ಹಳ್ಳದಲ್ಲಿ ಈಗ ಕೊಚ್ಚಿ ಹೋಗಿದ್ದಾರೆ ಇಬ್ಬರು ವ್ಯಕ್ತಿಗಳು. ಹಳ್ಳದಲ್ಲಿ ಈಗ ಕೊಚ್ಚಿ ಹೋಗಿರುವಂತಹ ಘಟನೆಯೊಂದು ಸಂಭವಿಸಿದೆ. ಆರೋಗ್ಯ ಇಲಾಖೆಯ ಸಿಬ್ಬಂದಿ ಹಳ್ಳದಲ್ಲಿ ಈಗ ಕೊಚ್ಚಿ ಹೋಗಿರುವ ಘಟನೆಯೊಂದು ಸಂಭವಿಸಿರುವಂತದ್ದು. ಹಳ್ಳದಲ್ಲಿ ಕೊಚ್ಚಿ ಹೋದ ಆರೋಗ್ಯ ಇಲಾಖೆಯ ಸಿಬ್ಬಂದಿಗಳು ನಿನ್ನೆ ಬೈಕ್ ಸಮೇತ ಕೊಚ್ಚಿ ಹೋಗಿರುವಂತಹ ಘಟನೆಯೊಂದು ನಡೆದಿದೆ. ಅದೃಷ್ಟವಶಾತ್ ಇಬ್ಬರು ಬಚಾವಾಗಿದ್ದಾರೆ, ಮೂವರು ಇದರಲ್ಲಿ ಕೊಚ್ಚಿ ಹೋಗಿದ್ರು. ನಾಪತ್ತೆಯಾಗಿದ್ದಂತಹ ಓರ್ವ ಮಹಿಳೆ ಈಗ ಸಿಕ್ಕಿರುವಂತದ್ದು. ಗದಗದ ಯಾಸರ ಹಡಗಲಿಯ ಮುಚ್ಚಣಗಿ ಅಲ್ಲಿ ಒಂದು ಘಟನೆ ನಡೆದಿರುವಂತದ್ದು. ಆರೋಗ್ಯ ಕೇಂದ್ರಕ್ಕೆ ಹೊರಟಿದಂತಹ ಮೂವರು ನಾಪತ್ತೆಯಾಗಿದ್ರು. ಅದರಲ್ಲಿ ಈಗ ಓರ್ವ ಮಹಿಳೆಯ ಶವ ಪತ್ತೆಯಾಗಿದೆ. ಹಳ್ಳದ ಪೊದೆಯಲ್ಲಿ ಸಿಲುಕಿಕೊಂಡಿದ್ರಂತೆ ಈ ಮಹಿಳೆ. ಮಹಿಳೆ ಬಸಮ್ಮ ಅಂತ ತಿಳಿದು ಬಂದಿದೆ. ಹಳ್ಳದ ಪೊದೆಯಲ್ಲಿ ಬಸಮ್ಮ ಸಿಲುಕಿಕೊಂಡಿದ್ದು ಅವರ ಮೃತದೇಹ ಈಗ ಪತ್ತೆಯಾಗಿರುವಂತದ್ದು. ಮೃತದೇಹ ಮೇಲೆತ್ತಿ ರೋಣ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಅವರ ಮೃತದೇಹವನ್ನ ಈಗ ತೆಗೆದುಕೊಂಡು ಹೋಗಿದ್ದಾರೆ. ಹಳ್ಳದಲ್ಲಿ ಕೊಚ್ಚಿ ಹೋದ ಆರೋಗ್ಯ ಸಿಬ್ಬಂದಿ. ಹೆಚ್ಚಾನೆಚ್ಚು ಈಗ ಮಳೆ ಆಗ್ತಾ ಇರುವಂತಹ ಸಂದರ್ಭದಲ್ಲಿ ಪ್ರಯಾಣಿಕರು ಹೋಗುವ ಸಂದರ್ಭದಲ್ಲಿ ಹಳ್ಳಿಗಳ ಮಧ್ಯ ಹಳ್ಳಗಳು ಬರ್ತಾವೆ. ಆ ಒಂದು ಸಂದರ್ಭದಲ್ಲಿ ಹೆಚ್ಚಾನೆಚ್ಚು ಮಳೆ ಆಗ್ತಾ ಇರೋದ್ರಿಂದ ಹಳ್ಳ ಕೊಳ್ಳಗಳೆಲ್ಲ ತುಂಬಿ ಹರಿತಾ ಇದ್ದಾವೆ. ಹಾಗೆ ಇವರು ಆ ಆರೋಗ್ಯ ಇಲಾಖೆಯ ಸಿಬ್ಬಂದಿಗಳಾಗಿದ್ದು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಹೋಗುವಾಗ ನಿನ್ನೆ ಬೈಕ್ ಸಮೇತ ಮೂವರು ಕೊಚ್ಚಿ ಹೋಗಿದ್ರು. ಅದೃಷ್ಟವಶಾತ್ ಇಬ್ಬರು ಬಚಾವಾಗಿದ್ದಾರೆ. ಓರ್ವ ಮಹಿಳೆ ನಾಪತ್ತೆಯಾಗಿದ್ಲು. ಅಲ್ಲಿ ಬಸಮ್ಮ ಎಂಬ ಎಂಬುವವರು ಅಲ್ಲಿ ನಾಪತ್ತೆ ಆಗಿದ್ರು. ನೀರಿನಲ್ಲಿ ಅವರು ಕೊಚ್ಚಿ ಹೋಗಿದ್ರು. ಗದಗದ ಯಾಸರ ಹಡಗಲಿಯ ಮುಚ್ಚಣಗಿಯಲ್ಲಿ ಈ ಒಂದು ಘಟನೆ ಸಂಭವಿಸಿತ್ತು. ಈಗ ಆ ಮಹಿಳೆ ನೀರಿನಲ್ಲಿ ಏನು ಕೊಚ್ಚಿ ಹೋಗಿದ್ಲು, ಆ ಮಹಿಳೆಯ ಮೃತದೇಹ ಈಗ ಪತ್ತೆಯಾಗಿದೆ. ಹಳ್ಳದ ಪೊದೆಯಲ್ಲಿ ಆಕೆಯ ಮೃತದೇಹ ಪತ್ತೆಯಾಗಿರುವಂತದ್ದು. ಹಳ್ಳದ ಪೊದೆಯ ಪಕ್ಕ ಆ ಮಹಿಳೆಯ ಮೃತದೇಹ ಸಿಕ್ಕಿರುವಂತದ್ದು. ಅಗ್ನಿಶಾಮಕ ದಳ ಅಲ್ಲಿಗೆ ಧಾವಿಸಿ ಶವವನ್ನ ಹುಡುಕಿ ಪತ್ತೆ ಹಚ್ಚಿ ಆ ಒಂದು ಶವವನ್ನ ಈಗ ಹೊರ ತೆಗೆಯುವಂತಹ ಕೆಲಸಕ್ಕೆ ಮುಂದಾಗಿದ್ದಾರೆ. ನಿನ್ನೆ ಬೈಕ್ ಸಮೇತ ಆ ಯುವತಿ ಕೊಚ್ಚಿ ಹೋಗಿದ್ದು, ಈಗ ಆ ಯುವತಿಯ ಮೃತದೇಹ ಪತ್ತೆ ಆಗಿರುವಂತದ್ದು.
ಮುಚ್ಚು, ವಸ್ತ್ರ ಹಾಕಿ ಮುಚ್ಚು.
ಲುಂಗ್ಯಾಗ ಹೊತ್ಕೊರ್ರಿ ಸರ.
ಅಲ್ಲಿ.
ಫೋಟೋ ಬೇಡ ತೋರಿ, ಇಲ್ಲ ತೋರಿ.
ಹ್ಮ್.